ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ನಿಮಗೊಂದು ಕಹಿ ಆಗಿರ್ತಕ್ಕಂಥ ಒಂದು ನಿಜ ಹೇಳಬೇಕು. ಯಾಕೆ ಅಂತಂದರೆ ನಿಜ ಯಾವಾಗಲೂ ಕೂಡ ಕಹಿಯಾಗಿರ್ತದೆ. ಅದೇನು ಅಂತಂದರೆ ಈ ಸರಿ ಕಪ್ಪು ನಮ್ಮದಲ್ಲ, ಇದರರ್ಥ ಮುಂದಿನ ಸಲ ಕಪ್ಪು ನಮ್ಮದೇ. ಸ್ನೇಹಿತರೆ, IPL ಶುರುವಾಯಿತು. RCB already 5 match ಆಡಿದೆ. ಈ 5 ಮ್ಯಾಚಲ್ಲಿ 4 ಮ್ಯಾಚ್ ಸೋತು ಒಂದು ಮ್ಯಾಚ್ ಮಾತ್ರ ಗೆದ್ದಿದೆ. ಹಾಗೆ ಪಾಯಿಂಟ್ಸ್ ಟೇಬಲಲ್ಲಿ 9th ಪ್ಲೇಸಲ್ಲಿದೆ. ಇದರ ಅರ್ಥ ಏನು ಅಂತಂದರೆ ಇನ್ನು ನಮ್ಮ RCBಗೆ ಇರ್ತಕ್ಕಂಥ ಮ್ಯಾಚ್ 9 ಮ್ಯಾಚ್ ಇದೆ. ಈ 9ರಲ್ಲಿ ಮಿನಿಮಮ್ ಅಂತಂದರೆ 7 ಮ್ಯಾಚ್ ವಿನ್ ಆಗಲೇಬೇಕು. ಅದು ಹೈ ರನ್ ರೇಟಿಂದ. ರೀಸನ್ ಇಷ್ಟೇ, ಆಲ್ರೆಡಿ RCB run rate ಮೈನಸ್ಸಲ್ಲಿದೆ. So ಈ ಒಂದು ಮೈನಸ್ಸಲ್ಲಿರೋದ್ರಿಂದ ಮೇ ಬಿ ವಿಷಯ ಏನು ಅಂತಂದರೆ RCB ಹಿಂಗೆ ಓಪನ್ ಆಗಿ ಹೇಳಬೇಕು ಅಂತಂದ್ರೆ ಇರ್ತಕ್ಕಂಥ 9 ಮ್ಯಾಚಲ್ಲಿ 8 ಮ್ಯಾಚ್ ಗೆದ್ದರೆ ಮಾತ್ರ RCB ಸೆಮೀಸ್ಗೆ ಹೋಗ್ತಕ್ಕಂಥ ಚಾನ್ಸ್ ಇದೆ. ಹಾಗಾದರೆ ಏನಾಗುತ್ತೋ ಏನಾಗಲ್ವೋ ನನಗಂತೂ ಗೊತ್ತಿಲ್ಲ. ಆದರೆ ನಾವು ಮೆಂಟಲಿ ಫಿಕ್ಸ್ ಆಗಿಬಿಡೋಣ, ಏನು ಅಂತಂದರೆ ಮುಂದಿನ ಸಲ ಕಪ್ಪು ನಮ್ಮದೇ ಅಂತ. ಯಾಕೆ ಅಂತಂದರೆ ನಾವು ಇನ್ನೆಂಥ ಪ್ಲೇಯರ್ಸನ್ನು ಈ ಒಂದು ಆ್ಯಕ್ಷನಲ್ಲಿ ಪಿಕ್ ಮಾಡಿದ್ದೀವಿ ಅನ್ನೋದಕ್ಕೆ ಈ ಬರ್ತಕ್ಕಂಥ ಒಂದು ಪರ್ಫಾರ್ಮೆನ್ಸೇ ಸಾಕ್ಷಿ. ವಿರಾಟ್ ಕೊಹ್ಲಿ ಅವ್ರು ಬಿಟ್ಟು ಬೇರೆ ಯಾವುದೇ ಪ್ಲೇಯರಿಂದ, ಅದು ಬ್ಯಾಟ್ಸ್ಮನ್ ಆಗಿರ್ಬೋದು, ಬೌಲರ್ ಆಗಿರ್ಬೋದು ಅಥವಾ ಆಲ್ರೌಂಡರ್ಸ್ ಆಗಿರ್ಬೋದು, ಯಾರ ಕಡೆಯಿಂದನೂ ಕೂಡ ಬರ್ತಾನೆ ಇಲ್ಲ. ಸೊ ವಿರಾಟ್ ಕೊಹ್ಲಿ ಅವರು ಎಷ್ಟು ಅಂತ ಆಡ್ತಾರೆ. ಸೊ ಈ ಒಂದು ಕ್ರಿಕೆಟ್ ಅಂತಕ್ಕಂಥದ್ದು ಇದು ಒನ್ ಮ್ಯಾನ್ ಶೋ ಅಲ್ಲ. ಯಾಕೆ ಅಂತಂದರೆ ಇಡೀ ಟೀಮ್ ಚೆನ್ನಾಗಿ ಆಡಿದಾಗ ಮಾತ್ರ ಅಲ್ಲಿ ಗೆಲ್ತಕ್ಕಂಥ ಒಂದು ಚಾನ್ಸಸ್ ಇರ್ತದೆ. ಅದು ಬಿಟ್ಟು ಎಲ್ಲ ಪ್ಲೇಯರ್ಸು ಫ್ಲಾಪ್ ಆಗಿ ಕೇವಲ ಒಬ್ಬ ಪ್ಲೇಯರ್ ಚೆನ್ನಾಗಿ ಆಡಿದ್ರೆ ಸೊ ಅಲ್ಲಿ ಟೀಮ್ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗೋದೇ ಇಲ್ಲ. ಇದಕ್ಕೆ ರೀಸನ್ ಏನು ಅಂತಂದರೆ ನಾವು ಆ್ಯಕ್ಷನಲ್ಲಿ ಒಳ್ಳೆ ಟೀಮನ್ನು ಪಿಕ್ ಮಾಡಿದರೆ 100% ನಮಗೂ ಚಾನ್ಸ್ ಇರ್ತಿತ್ತು ಅಂತ. ಈಗ LSG ನೋಡ್ಕೊಳ್ಳಿ, ಗುಜರಾತ್ ಟೈಟನ್ಸ್ ನೋಡ್ಕೊಳ್ಳಿ, chennai super kings ನೋಡ್ಕೊಳ್ಳಿ, ರಾಜಸ್ಥಾನ್ ರಾಯಲ್ಸ್ ಇರ್ಬೋದು, KKR ಇರ್ಬೋದು, ಮತ್ತು ಸನ್ರೈಸರ್ ಹೈದರಾಬಾದ್ ಇರ್ಬೋದು. ಇವೆಲ್ಲ ಏನು ಮಾಡ್ತು ಅಂತಂದರೆ ಸೊ ಪ್ಲೇಯರ್ಸ್ ರೆಪ್ಯುಟೇಷನ್ ನೋಡಲಿಲ್ಲ. ಅಟ್ ಪ್ರೆಸೆಂಟ್ ಅವರಿರ್ತಕ್ಕಂಥ ಒಂದು ಫಾರ್ಮು, ಅವರ ಒಂದು ಸ್ಟ್ರೈಕ್ ರೇಟು, ಅವರ ಒಂದು ಬೌಲಿಂಗ್ ಎಕಾನಮಿಯನ್ನು ಮಾತ್ರ ನೋಡ್ತಾರೆ. ನಮ್ಮ RCB management ಆ ಥರ ಅಲ್ಲ. ಆ ಒಂದು ಪ್ಲೇಯರು ಸೊ ಗ್ಲಾಮರ್ ಆಗಿದ್ದಾರಾ, ಎಂಟರ್ಟೈನ್ ಆಗಿದ್ದಾರಾ, ಅವನ ಒಂದು ರೆಪ್ಯುಟೇಷನ್ ಚೆನ್ನಾಗಿದೆಯಾ ಅಂತಲೇ ನೋಡಿ ಈ ಒಂದು ಪ್ಲೇಯರ್ಸನ್ನು ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು. ಈಗ ಮುಂಬೈ ಇಂಡಿಯನ್ಸಿಂದ ಎಕ್ಸ್ಚೇಂಜ್ ಮಾಡ್ಕೊಂಡು ನೋಡ್ತಕ್ಕಂಥ ಕ್ಯಾಮ್ರಾನ್ ಗ್ರೀನ್ ಅವರು ಆಗಿರ್ಬೋದು, ಹಾಗೆ ಇನ್ನು ರಿಮೈನಿಂಗ್ ಪ್ಲೇಯರ್ಸು ಯಶ್ ದಯಾಲ್ ಆಗಿರ್ಬೋದು, ಅಲ್ಜರಿ ಜೋಸೆಫ್ ಅವ್ರಿಗೆ ಹ್ಯೂಜ್ ಅಮೌಂಟ್ ಕೊಟ್ಟು ಪರ್ಚೇಸ್ ಮಾಡಿದ್ರು, ಅವರು ಇಲ್ಲಿ ಅಟರ್ ಫ್ಲಾಪ್. ಸೊ ಇನ್ನು ಮತ್ತೆ ಇನ್ನೆಂಥ ಪ್ಲೇಯರ್ಸನ್ನು ಇವರು ಆ್ಯಕ್ಷನಲ್ಲಿ ಪಿಕ್ ಮಾಡ್ಕೊಂಡಿದ್ದಾರೆ ಅಂತ ಇಲ್ಲಿ ಕ್ವಶನ್ ಮಾಡ್ಕೊಳ್ಳಿ. ಇಲ್ಲಿ ಲೋಕಿ ಫರ್ಗ್ಯೂಸನ್ನ 2 ಕೋಟಿ ಕೊಟ್ಟು ತೊಗೊಂಡು ಸುಮ್ಮನೆ ಬೆಂಚ್ ಮೇಲೆ ಕೂರ್ಸವ್ರೆ. ಹಾಗೆ will Jacks allrounder ಅವ್ರನ್ನ ತೊಗೊಂಬಂದು ಬೆಂಚ್ ಮೇಲೆ ಕೂರ್ಸವ್ರೆ. ಇರೋ ಸ್ವಲ್ಪ ಸ್ಟ್ಯಾಂಡರ್ಡ್ ಇರ್ತಕ್ಕಂಥ ಪ್ಲೇಯರ್ಸನ್ನು ನೀವು ಬೆಂಚ್ ಮೇಲೆ ಕೂರಿಸ್ಬಿಟ್ಟು ಆಡಿ ಆಡಿ ಅಂತಂದರೆ ಇನ್ನು ಹೆಂಗೆ ಆಡ್ತಾರೆ? ಇಲ್ಲಿ ಮಯಾಂಕ್ ಡಾಗರ್ ಆಗಿರ್ಬೋದು, ಜೋಸೆಫ್ ಅವರಾಗಿರ್ಬೋದು, ಇವನ್ ಸಿರಾಜ್ ಕೂಡ ಕಂಪ್ಲೀಟ್ ಫೇಲ್ಯೂರ್ ಆಗ್ತಾ ಇದ್ದಾರೆ. ಸೊ ಈ ಥರ ಇದ್ದಾಗ ಕಪ್ ನಮ್ದಲ್ಲ ಅಂತಕ್ಕಂಥದ್ದು ಇರ್ತಕ್ಕಂಥ ನಿಜ. ಸೊ ಎನಿಯಾವ್ ಏನು ಅಂತಂದರೆ ಏನು ಮಾಡೋಕ್ಕಾಗಲ್ಲ. RCB ಸೋತರು ಗೆದ್ದರು RCBನೇ, ಯಾವತ್ತೂ ಕೂಡ ನಮ್ಮ ಟೀಮನ್ನು ನಾವು ಬಿಟ್ಕೊಡೋಕೆ ಆಗೋದಿಲ್ಲ. ಆದರೂ ಸ್ವಲ್ಪ ಬೇಜಾರಿದ್ದಿದ್ದೆ, ನಮಗೆ ಯಾರೂ ಬಂದು ಬೇರೆ ಟೀಮವ್ರು ಬಂದು ಸಪೋರ್ಟ್ ಮಾಡಲ್ಲ. ಸೊ ನಮಗೆ ನಾವೇ ಸಮಾಧಾನ ಮಾಡ್ಕೊಳ್ಬೇಕಾಗ್ತದೆ. ಸೊ ಒಂದು ಮಾತಿದೆಯಲ್ಲ, ಏನು ಅಂತಂದರೆ ನಮಗೆ ನಾವೇ ಪ್ರಶ್ನೆ, ನಾವೇ ಉತ್ತರ, ಹಾಗೆ ನಾವೇ ಸಮಾಧಾನ. ಸೊ ಈ ಸರಿ ಆದರೂ ಕಪ್ ವಿನ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಆದರೆ ಮುಂದಿನ ಸಲ ಕಪ್ ನಮ್ಮದೇ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಸೊ ನಿಮಗೆ ನಮ್ಮ RCB team performance ಬಗ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.